ನಮಸ್ಕಾರ, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, varamahalakshmiಗೆ ಕೈ ಹಾಗೂ ಕಾಲುಗಳನ್ನು ಹೊಲಿಯೋದು ಹೇಗೆ, ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೂ ಮುಂಚೆ ಕೂಡ ನಾನು varamahalakshmiಯ ಒಂದು ಕೈ ಕಾಲುಗಳನ್ನು ಸ್ಟಿಚ್ ಮಾಡೋದನ್ನು ನಾನು ತೋರಿಸ್ಕೊಟ್ಟಿದ್ದೆ, ವಿಡಿಯೋನ ಹಾಕಿದ್ದೀನಿ. ಆ ಒಂದು ವಿಡಿಯೋನಲ್ಲಿ ಸುಮಾರು ಜನ ನನಗೆ ಪ್ರಶ್ನೆಯನ್ನು ಕೇಳಿದರು, ಇದನ್ನು ಹೇಗೆ ಯಾವ ರೀತಿ ನೀವು ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿದ್ದೀರಾ, ನಮಗೆ ಮೆಜರ್ಮೆಂಟ್ ಪ್ರಕಾರ ತೋರಿಸ್ಕೊಡಿ ಅಂತ ಹೇಳಿಬಿಟ್ಟು ಕಮೆಂಟ್ಸ್ನ ಹಾಕಿದರು. ಹಾಗಾಗಿ ಈ ಸಲ ನಾನು ವಿತ್ ಮೆಜರ್ಮೆಂಟ್ ಪ್ರಕಾರ ನಿಮಗೆ ನಾನು varamahalakshmiಯ ಒಂದು ಕೈ ಹಾಗೂ ಕಾಲುಗಳನ್ನು ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾರನ್ನು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಕೊನೆಯವರೆಗೂ ನೋಡಿ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ varamahalakshmiಯ ಕೈ ಹಾಗೂ ಕಾಲುಗಳನ್ನು ಸ್ಟಿಚ್ ಮಾಡೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ವಿವರವಾಗಿ. ನೋಡೋಣ ಬನ್ನಿ ಫ್ರೆಂಡ್ಸ್.
ಇಲ್ಲಿ ನೋಡಿ, ಮೊದಲಿಗೆ ಇವಾಗ ನಾನು ಕ್ರೀಮ್ ಕಲರ್ ಈ ಥರ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ಆಗ್ಬೋದು, ಪಾಲಿಸ್ಟರ್ ಆಗ್ಬೋದು, ಕಾಟನ್ ಆಗ್ಬೋದು. ಇದು ಕೇವಲ ಅರವತ್ತು ರೂಪಾಯಿ ಮೀಟ್ರಿಗೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿದಿದು. ಇದು ಒನ್ ಮೀಟ್ರ್ ತೊಗೊಂಡ್ರೆ ಸಾಕು, ನಿಮಗೆ ಎರಡು ಕೈ ಎರಡು ಕಾಲು ರೆಡಿಯಾಗುತ್ತೆ. ಈಗ ಈ ಥರ ಫೋಲ್ಡ್ ಮಾಡಿಕೊಂಡು ನಾನು ಇಲ್ಲಿ ಇಪ್ಪತ್ತಿಂಚು ಉದ್ದನ ತಗೊಂಡು ಕೆಳಗಡೆಗೆ ಮೂರು ಇಂಚು, ಮೇಲ್ಗಡೆಗೆ ಐದು ಇಂಚು ಮಾರ್ಕ್ ಮಾಡಿಕೊಂಡು ಈ ಥರ ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮೇಲ್ಗಡೆಗೆ ಐದು ಇಂಚು, ಕೆಳಗಡೆಗೆ ಮೂರು ಇಂಚು, ಈ ಥರ ಇಷ್ಟನ್ನು ಕಟ್ ಮಾಡಿಕೊಂಡ್ರೆ ಇದು ಕಾಲ್ಗೆ. ಈಗ ನಾವು ಕೆಳಗಡೆ ಪಾದನ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಐದು ಇಂಚು ಉದ್ದ ಹಾಗೆಯೇ ಮೂರು ಇಂಚಷ್ಟು ಅಗಲನ ತಗೊಂಡು ಮೊದಲಿಗೆ ನಾವು ಸ್ಕ್ವಯರ್ ಆಗಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಸ್ಕ್ವೇರ್ ಆಗಿ ಮಾರ್ಕ್ ಮಾಡಿಕೊಂಡು ಆಮೇಲೆ ನಾವು ಶೇಪನ್ನು ಹಾಕೋಬೇಕು. ಈ ಥರ ಮಧ್ಯದಲ್ಲಿ ಮಧ್ಯದಲ್ಲಿ ಶೇಪ್ ಹಾಕ್ಕೊಂಡು ಕೊನೆಯಲ್ಲಿ ಈ ಥರ ಕ್ರಾಸಾಗಿ ನಾವು ರೌಂಡಾಗಿ ಶೇಪ್ ಹಾಕ್ಕೊಂಡು ಈಗ ಬೆರಳುಗಳ ಒಂದು ಶೇಪನ್ನು ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ಈ ಮಾರ್ಕ್ ಏನು ಮಾಡಿದ್ದೀವಲ್ಲ ಅದರ ಪಕ್ಕದಲ್ಲಿ ನಾವು ಕಾಲು ಇಂಚಷ್ಟು ಮಾರ್ಕನ್ನು ಎಕ್ಸ್ಟ್ರಾ ಮಾಡಿಬಿಟ್ಟು ಅದರ ಮೇಲೆ ನಾವು ಕಟಿಂಗ್ನ ಮಾಡ್ಕೋಬೇಕು. ಅಂದರೆ ಮಾರ್ಕ್ ಮಾಡ್ಕೊಂಡಿರೋದ್ರ ಪಕ್ಕದಲ್ಲಿ ನಾವು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟುಬಿಟ್ಟು ಕಟಿಂಗ್ನ ಮಾಡ್ಕೋಬೇಕು.
ಈಗ ಕೈಯನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಕೈಗೆ ಬಂದು ಇಲ್ಲಿ ನಾನು ಉದ್ದ ಹದಿನೈದು ಇಂಚು, ಮೇಲ್ಗಡೆಗೆ ಐದು ಇಂಚು, ಹಾಗೆ ಕೆಳಗಡೆಗೆ ಮೂರು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಸೇಮ್ ಅದೇ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೈಯನ್ನು ಯಾವ ಥರ ಮಾರ್ಕ್ ಮಾಡೋದು ಅಂತ ನೋಡಿ. ಸ್ವಲ್ಪ ಅಗ್ಲಕ್ಕೆ ನಾವು ಈ ಥರ ಬೆರಳುಗಳನ್ನು ಅಗಲ ಮಾಡಿಬಿಟ್ಟು ಈ ಥರ ಕೈ ಇಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡು ಬಿಡಬೇಕು. ಕೈದು ಕೂಡ ಮಾರ್ಕ್ ಮಾಡಿಕೊಂಡು ಇದನ್ನು ಅಷ್ಟೇ ಕಾಲು ಇಂಚು ಪಕ್ಕದಲ್ಲಿ ಜಾಗ ಬಿಟ್ಟು ಕಟ್ ಮಾಡ್ಕೊಂಡು ಬಿಡಬೇಕು ನೀಟಾಗಿ. ನಾವು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಸ್ಟಿಚಿಂಗ್ ಬರಬೇಕು. ಇದು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಸೇಮ್ ಅದೇ ಥರ ಸ್ಟಿಚಿಂಗ್ನ ಹಾಕ್ಕೋಬೇಕು. ಇವಾಗ ಕೆಳಗಡೆಗೆ ನಾನು ಕಾಲನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಯಾವುದಾದ್ರೂ ಒಂದು ಸೈಡು ನೀವು ಓಪನ್ ಬಿಟ್ಕೊಂಡು ಇನ್ನೊಂದು ಸೈಡು ಕ್ಲೋಸ್ ಮಾಡ್ಕೋಬೇಕು ನೋಡಿ. ಇವಾಗ ಇದು ಕಾಲು ಈ ಥರ ಹೊಲಿದಿದ್ದಾಯಿತು. ಎರಡನ್ನೂ ಸೇಮ್ ಅದೇ ಥರ ಹೊಲ್ಕೊಂಡು ಆಮೇಲೆ ಇವಾಗ ಕೆಳಗಡೆ ಪಾದನ ಹೊಲ್ಕೋಬೇಕು. ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಬೆರಳುಗಳೆಲ್ಲನೂ ಕೂಡ ಸೇಮ್ ಅದೇ ಥರ ಅದ್ರ ಮೇಲೇ ಸ್ಟಿಚಿಂಗ್ ಬರಬೇಕು. ಈ ಥರ ನಿಧಾನವಾಗಿ ಹೊಲ್ಕೋಬೇಕು, ಹೊಲಿಗೆ ಆ ಕಡೆ ಈ ಕಡೆ ಹೋಗಬಾರ್ದು. ಈ ಕಾರ್ನರ್ ಏನಿದೆ ಆ ಕಾರ್ನರ್ ಎಲ್ಲನೂ ಕೂಡ ನೀಟಾಗಿ ನಿಲ್ಲಿಸಿ ನಿಲ್ಲಿಸಿ ನಾವು ಈ ಥರ ಹೊಲಿಗೆಯನ್ನು ಹಾಕ್ಕೋಬೇಕು. ಹಿಂದಗಡೆಗೆ ಒಂದು ಸ್ವಲ್ಪ ಭಾಗ ಓಪನ್ ಬಿಟ್ಟು ಇದನ್ನು ಇವಾಗ ಈಗ ಕೈನೂ ಕೂಡ ಸೇಮ್ ಅದೇ ಥರ ಹೊಲ್ಕೋಬೇಕು. ನಾವು ಹೇಗೆ ಮಾರ್ಕ್ ಮಾಡಿದ್ದೀವೋ ಸೇಮ್ ಅದೇ ಥರ ಆ ಮಾರ್ಕ್ ಮೇಲೇ ಸ್ಟಿಚಿಂಗ್ ಬರಬೇಕು. ಈ ಕಾರ್ನರ್ಗಳನ್ನ ನೀಟಾಗಿ ನೋಡ್ಕೊಂಡು ನೋಡಿಕೊಂಡು ನಾವು ಸ್ಟಿಚಿಂಗ್ನ ಮಾಡ್ಕೋಬೇಕಾಗುತ್ತೆ. ಆವಾಗ ಬೆರಳುಗಳು ನೀಟಾಗಿ ಶೇಪ್ ಬರುತ್ತೆ. ಆ ಥರ ಕಾರ್ನರು ನೀಟಾಗಿ ನೋಡಿಕೊಂಡು ನಾವು ಸ್ಟಿಚಿಂಗ್ ಮಾಡಿಕೊಂಡ್ರೆ. ಈಗ ಈ ಕಾರ್ನರ್ ಇರೋ ಕಡೆಗೆಲ್ಲ ಕೂಡ ನಾವು ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇದು ನಾವು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು, ತೀರಾ ಒಳಕ್ಕೆ ಹೋಗಬಾರ್ದು. ಈಗ ಇದನ್ನೆಲ್ಲನೂ ಕೂಡ ನೀಟಾಗಿ ಸೀದಾ ಮಾಡ್ಕೊಂಡು ಬಿಡ್ಬೇಕು ನಾವು. ಈಗ ಕಾರ್ನರ್ ಕಾರ್ನರ್ ಏನು ಮಾರ್ಕ್ ಮಾಡಿದ್ವಲ್ಲ ಅಲ್ಲೆಲ್ಲನೂ ಕೂಡ ಸ್ವಲ್ಪ ನ್ಯಾಚ್ ಹೊಡ್ಕೊಂಡು ಇದು ಕಾಲನ್ನು ಕೂಡ ಸೀದಾ ಮಾಡ್ಕೊಂಡು ಬಿಡಬೇಕು. ಸೀದಾ ಮಾಡಿಕೊಂಡು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಸ್ಟಿಚ್ ಹಾಕಬೇಕು. ಈ ಥರ ಅರ್ಧ ಅರ್ಧ ಇಂಚಿಗೆ ಸ್ಟಿಚ್ ಹಾಕೋದ್ರಿಂದ ಬೆರಳುಗಳ ಶೇಪು ನೀಟಾಗಿ ಬರುತ್ತೆ.
ನೋಡಿ, ಈ ಥರ ಬೆರಳುಗಳು ಕಾಣುತ್ತೆ. ಈಗ ಕೈಗೂ ಅಷ್ಟೇ ಸೇಮ್ ಅದೇ ಥರನೇ ನಾವು ಸ್ಟಿಚ್ ಹಾಕೋಬೇಕು. ನೀಟಾಗಿ ಮಾರ್ಕ್ ಮಾಡಿಕೊಂಡು ಬೆರಳುಗಳ ಶೇಪ್ಗಳನ್ನ ಅದ್ರ ಮೇಲೆ ಈ ಥರ ಸ್ಟಿಚ್ ಹಾಕೋಬೇಕು. ಇದು ಅಷ್ಟೇ ಸ್ಟಿಚ್ ಮಾಡಿದ್ಮೇಲೆ ನೋಡಿ ಈ ಥರ ಕಾಣುತ್ತೆ. ಈಗ ಇದ್ರ ಒಳಗಡೆಗೆ ನಾವು ಸ್ವಲ್ಪ ಸ್ವಲ್ಪನೇ ಸ್ಟಫಿಂಗ್ನ ಫರ್ನ ತಗೊಂಡು ಒಂದು ಕಡ್ಡಿಯ ಸಹಾಯದಿಂದ ಬೆರಳುಗಳ ಒಂದು ಸಂದು ಏನಿರುತ್ತೆ ಅದ್ರ ಒಳಗಡೆಗೆ ನೀಟಾಗಿ ತುಂಬಿಸ್ಬೇಕು. ಸ್ವಲ್ಪ ಟೈಟಾಗಿ ತುಂಬಿಸಿದಾಗ ಬೆರಳುಗಳ ಶೇಪು ನೀಟಾಗಿ ಕಾಣುತ್ತೆ. ಹಾಗಾಗಿ ಟೈಟಾಗಿ ಅದನ್ನು ನಾವು ತುಂಬಿಸ್ಕೋಬೇಕಾಗುತ್ತೆ. ಎಲ್ಲನೂ ಕೂಡ ನೀಟಾಗಿ ಒಳಗಡೆಗೆ ಫರ್ರೆಲ್ಲನೂ ಕೂಡ ಚೆನ್ನಾಗಿ ತುಂಬಿಸಿದಾಗಿದ ಮೇಲೆ ಈಗ ಕೊನೆಯಲ್ಲಿ ನಾವು ಕೈನ ಈ ಥರ ಒಳಗಡೆಗೆ ಮಿಕ್ಕಿರುವಂಥ ಬಟ್ಟೆನ ಒಳಗಡೆಗೆ ಫೋಲ್ಡಿಂಗ್ ಮಾಡಿಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಇದನ್ನು ಫಿನಿಶಿಂಗ್ ಮಾಡ್ಕೋಬೇಕು. ಇದು ಕೈಯೆಲ್ಲ ಫಿನಿಶಿಂಗ್ ಆದಮೇಲೆ ಇವಾಗ ಉದ್ದ ಏನಿರುತ್ತಲ್ಲ ಅದನ್ನು ನಾವು ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಇದು ಕೈ ರೆಡಿ ಆಯಿತು. ಈಗ ಕೈಯನ್ನು ಒಳಗಡೆನೂ ಕೂಡ ಈ ಥರ ಫರ್ರನ್ನು ನೀಟಾಗಿ ಫಿಲ್ ಮಾಡಿಬಿಡಬೇಕು ಟೈಟಾಗಿ. ಈ ಫರ್ ಹಾಕೋದ್ರಿಂದ ಏನೂ ಭಾರ ಬರೋದಿಲ್ಲ, ಕೈ ನೀಟಾಗಿ ಬರುತ್ತೆ. ಅದನ್ನು ಫಿಲ್ಲೆಲ್ಲ ಆಗಿದ ನಂತರ ಕೊನೆಯಲ್ಲಿ ನೀಟಾಗಿ ಅದನ್ನು ಕೂಡ ಈ ಥರ ಫಿನಿಶಿಂಗ್ ಮಾಡಿಕೊಂಡು ಆ ಭಾಗದಲ್ಲಿ ಇವಾಗ ಕೈಯನ್ನು ಇಟ್ಬಿಟ್ಟು ಸುತ್ತಲೂ ಕೂಡ ನೀಟಾಗಿ ಹೊಲ್ಕೊಂಡು ಬಂದುಬಿಡ್ಬೇಕು ಇದನ್ನು ಕೂಡ. ಈಗ ಕೈಯನ್ನು ಟ್ವಿಸ್ಟ್ ಮಾಡಿಬಿಟ್ಟು ಹಿಂಭಾಗದಲ್ಲಿ ಹಾಗೆ ಮುಂಭಾಗ ಕೈಯಿದು ಎರಡೂ ಸೇರಿಸ್ಬಿಟ್ಟು ನಮಗೆ ಎಷ್ಟು ಟ್ವಿಸ್ಟ್ ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಹೊಲಿಗೆನ ಹಾಕ್ಕೊಂಡಾಗ ಕೈ ಮೇಲ್ಕಡೆಗೆ ಎತ್ಕೊಂಡಿದ್ದ ಥರ ಕಾಣುತ್ತೆ. ಈಗ ಮತ್ತೆ ಎಲ್ ಶೇಪಲ್ಲಿ ಮೊಳಕೈ ಹತ್ರನೂ ಕೂಡ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಮೊಳಕೈ ಹತ್ರನೂ ಕೂಡ ನಾವು ಹೊಲಿಗೆಯನ್ನು ಹಾಕ್ಕೊಂಡ್ಬಿಡ್ಬೇಕು. ಎಲ್ ಶೇಪಲ್ಲಿ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಹೊಲಿಗೆ ಹಾಕಿದ್ವಿ ಅಂದರೆ ಇದು ಮೊಳಕೈ ಥರ ಬರುತ್ತೆ. ಇದು ಬಲಭಾಗ. ಸೇಮ್ ಇದೇ ಥರ ನಾವು ಎಡಭಾಗದಲ್ಲೂ ಕೂಡ ಅದೇ ಥರನೇ ಎಡಭಾಗದ ಕೈನೂ ಕೂಡ ಹೊಲ್ಕೊಂಡು ಬಿಡಬೇಕು. ಈಗ ಕಾಲನ್ನು ಫಿಲ್ ಮಾಡ್ತಾ ಇದ್ದೀನಿ ನೋಡಿ. ಕಾಲ್ಗೂ ಅಷ್ಟೇ ಒಂದು ಕಡ್ಡಿಯ ಸಹಾಯದಿಂದ ನೀಟಾಗಿ ಟೈಟಾಗಿ ಫಿಲ್ ಮಾಡ್ಕೊಂಡು ಬಿಡಬೇಕು. ಎಲ್ಲನೂ ಕೂಡ ಫಿಲ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಂದೇ ಸಮ ಮಾಡಿಕೊಂಡು ಆಮೇಲೆ ಕೊನೆಯಲ್ಲಿ ಅದನ್ನು ಕೂಡ ಒಳಗಡೆಗೆ ಈ ಥರ ಫೋ ಎಲ್ಲನೂ ಕೂಡ ನೀಟಾಗಿ ತಳ್ಳಿಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಂಡು ಬಿಡಬೇಕು.
ಇದು ಫಿನಿಶಿಂಗ್ ಆದಮೇಲೆ ಈಗ ಕೆಳಗಡೆ ಪಾದ ಏನಿರುತ್ತಲ್ಲ ಆ ಪಾದನ ಇದಕ್ಕೆ ಅಟ್ಯಾಚ್ ಮಾಡಬೇಕು. ಇದು ಅಷ್ಟೇ ಮೊಳಕಾಲು ಹತ್ರ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಈಗ ಮೊಳಕಾಲು ಹತ್ರನೂ ಕೂಡ ನಾವು ಈ ಥರ ಸ್ಟಿಚಿಂಗ್ನ ಹಾಕ್ಕೊಂಡು ಬಿಡಬೇಕು. ಇದಕ್ಕೆ ಮೊಳಕಾಲು ಹತ್ರನೂ ಕೂಡ ಈ ಥರ ಟ್ವಿಸ್ಟ್ ಮಾಡಿ ಹೊಲಿಗೆ ಹಾಕಿದಾಗ ಆವಾಗೇನಾಗುತ್ತೆ, ಕಾಲು ಬೆಂಡ್ ಮಾಡಿದ ಥರ ನೀಟಾಗಿ ಕಾಣುತ್ತೆ ನೋಡಿ, ಈ ಥರ ಕಾಣುತ್ತೆ ಕಾಲು. ಈಗ ಪಾದಗಳೇನಿರುತ್ತೆ, ಪಾದಗಳು ಕೂಡ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ವಲ್ಲ ಆವಾಗಲೇ, ಅದು ಮಧ್ಯ ಮಧ್ಯೆ ಅರ್ಧ ಅರ್ಧ ಇಂಚು ಹೊಲಿಗೆಯನ್ನು ಹಾಕ್ಕೊಂಡಿರೋದು ನೋಡಿ, ಈ ಥರ ಕಾಣುತ್ತೆ ಪಾದಗಳು. ಈಗ ಅದಕ್ಕೂ ಅಷ್ಟೇ ಬೆರಳುಗಳಿಗೆ ಒಂದು ಕಡ್ಡಿಯ ಸಹಾಯದಿಂದ ನೀಟಾಗಿ ಮೊದಲಿಗೆ ಬೆರಳುಗಳ ಮಧ್ಯೆ ಎಲ್ಲ ಕೂಡ ನೀಟಾಗಿ ತುಂಬಿಸ್ಕೊಂಡು ಬಿಡಬೇಕು ಫರ್ನ. ಸ್ಟಫಿಂಗ್ ಎಲ್ಲ ನೀಟಾಗಿ ತುಂಬಿಸ್ಕೊಂಡಾದಮೇಲೆ ಟೈಟಾಗಿ ತುಂಬಿಸ್ಕೋಬೇಕು ಬೆರಳುಗಳ ಹತ್ರ, ಆವಾಗ ಬೆರಳುಗಳ ಶೇಪು ನೀಟಾಗಿ ಕಾಣುತ್ತೆ. ಈಗ ಪಾದಗಳನ್ನು ಕೂಡ ನೀಟಾಗಿ ತುಂಬಿಸಿದ್ದಾಯಿತು ನೋಡಿ. ಈಗ ಕೊನೆಯಲ್ಲಿ ಇದನ್ನು ಅಷ್ಟೇ ಫಿನಿಶಿಂಗ್ ಮಾಡಿಕೊಂಡು ಅಲ್ಲಿ ಈ ಕಾಲಿದೆಲ್ಲ ಅಲ್ಲಿ ಈ ಥರ ಇಟ್ಕೊಂಡು ಇದನ್ನು ಇವಾಗ ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ಮೇಲ್ಗಡೆ ಕಾಲು ಹಾಗೂ ಕೆಳಗಡೆ ಪಾದ ಎರಡೂ ಕೂಡ ರೌಂಡಾಗಿ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ಕಚ್ಚೆಲ್ಲ ನೀಟಾಗಿ ಒಳಗಡೆ ತಳ್ಕೊಂಡು ತಳ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಕೂಡ ರೌಂಡಾಗಿ ಸ್ಟಿಚ್ ಮಾಡಿದ್ದಾದಮೇಲೆ ನೋಡಿ, ಇದು ಕೂಡ ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ನಾವು ಕಾಲ್ಗೂ ಹಾಗೂ ಪಾದಕ್ಕೂ ಎರಡಕ್ಕೂ ಸೇರಿಸಿ ಮತ್ತೆ ಹೊಲಿಗೆನ ಹಾಕ್ಕೊಂಡಾಗ ನೀಟಾಗಿ ಈ ಥರ ಕಾಣುತ್ತೆ ನೋಡಿ. ಎರಡು ಕಾಲು ಕೂಡ ಸೇಮ್ ಇದೇ ಥರನೇ ನಾವು ಸ್ಟಿಚ್ ಮಾಡಿಕೊಂಡು ಇದನ್ನು ಕೂಡ ಮೊಳಕಾಲು ಹತ್ರ ಈ ಥರ ಬೆಂಡ್ ಮಾಡಿಕೊಂಡು ಇದನ್ನು ಕೂಡ ನಾವು ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ಈಗ ಎರಡು ಕಾಲುಗಳು ಕೂಡ ನೀಟಾಗಿ ಹೊಲಿದಿದ್ದಾಗಿದ್ದ ನಂತರ ನೋಡಿ ಈ ಥರ ಕಾಣುತ್ತೆ ಎರಡು ಕಾಲುಗಳು. ಈಗ ಮೇಲ್ಗಡೆಗೆ ಏನು ಫಿನಿಶಿಂಗ್ ಮಾಡಿದ್ವಲ್ಲ ಅಲ್ಲಿ ಈ ಥರ ಒಂದು ದಪ್ಪ ಇರೋಂಥ ದಾರನ ನಾವು ಕಟ್ಕೊಂಡ್ವಿ ಅಂದರೆ ಆವಾಗ ಎರಡು ಕಾಲುಗಳು ಕೂಡ ನಾವು ಈ ಥರ ಗಂಟು ಹಾಕ್ಕೊಂಡು ಇಟ್ಕೊಂಡಾಗ ಎರಡನ್ನೂ ಕೂಡ ಕಳಸದ ಹಿಂದಗಡೆ ಹಾಕಿಬಿಟ್ಟು ನಾವು ಕಾಲನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ.
ಈಗ ಹೊಲಿಗೆಯನ್ನು ಹಾಕಿದ್ವಲ್ಲ ಕಾಲತ್ರ, ಅಲ್ಲಿ ಈ ಥರ ಒಂದು ಲೇಸನ್ನು ನಾವು ಹೊಲ್ಕೊಂಡು ಬಿಡಬೇಕು. ಯಾಕಂದರೆ ಅವಾಗ ನಾವು ಹೊಲ್ದಿರೋವಂಥದ್ದು ಅಟ್ಯಾಚ್ ಮಾಡಿರೋದು ಮೇಲ್ಗಡೆಗೆ ಕಾಣಿಸೋದಿಲ್ಲ. ಹಾಗಾಗಿ ಆ ಕಾ ಒಂದು ಜಾಗದಲ್ಲಿ ಈ ಥರ ಒಂದು ಲೇಸನ್ನು ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಈ ಥರ ನೀಟಾಗಿ ಕಾಣುತ್ತೆ. ಈಗ ಕಾಲಿಗೆ ಪೈಂಟಿಂಗ್ನ ಮಾಡಬೇಕು. ರೆಡ್ ಕಲರ್ ಪೈಂಟಿಂಗಲ್ಲಿ ಒಂದು ಬ್ರಷ್ ತೊಗೊಂಡು ನಿಮಗೆ ಯಾವ ಥರ ಡಿಸೈನ್ ಬರುತ್ತೆ ಆ ಥರ ಡಿಸೈನ್ನ ಮಾಡ್ಕೋಬೇಕು. ಮುಂದಗಡೆ ಬೆರಳುಗಳ ಹತ್ರನೂ ಕೂಡ ಈ ಥರ ಪೈಂಟ್ ಮಾಡಬೇಕು. ನಿಮಗೆ ಕ್ರೀಮ್ ಬೇಕು ಅಂತಂದರೆ ಕ್ರೀಮೇ ಇಟ್ಕೋಬೋದು, ಇಲ್ಲ ಅಂತಂದರೆ ಯೆಲ್ಲೋ ಕಲರ್ ಬೇಕು ಅಂತಂತಂದರೆ ನೀವು ಈ ಥರ ಮೊದಲಿಗೆ ಯೆಲ್ಲೋ ಕಲರ್ನ ಪೈಂಟ್ ಮಾಡಿಬಿಟ್ಟು ಯೆಲ್ಲೋ ಕಲರ್ ಮೇಲೆ ಬೇಕಾದರೆ ನೀವು ಮತ್ತೆ ರೆಡ್ ಕಲರಿಂದ ಪೈಂಟಿಂಗ್ ಮಾಡಿದರೆ ಅದು ಕೂಡ ಚೆನ್ನಾಗೇ ಕಾಣುತ್ತೆ. ಬರೀ ಕ್ರೀಮ್ ಆದರೆ ಕ್ರೀಮ್ ಮಾಡ್ಕೋಬೋದು, ಯೆಲ್ಲೋ ಬೇಕು ಅಂತಂದರೆ ಯೆಲ್ಲೋ ಬೇಕಾದರೂ ಪೈಂಟ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ರೆಡ್ ಕಲರಲ್ಲಿ ಡಿಸೈನ್ನ ಮಾಡ್ಕೋಬೋದು. ನೋಡಿ, ಸೈಡಲ್ಲಿ ಈ ಥರ ಡಿಸೈನ್ ಆಯಿತು. ಮಧ್ಯಭಾಗದಲ್ಲಿ ರೌಂಡಾಗಿ ಈ ಥರ ಮಾಡಿಕೊಂಡು ಸುತ್ತಲೂ ಕೂಡ ಒಂದೊಂದು ಡಾಟ್ ಇಟ್ಟರೆ ಸಾಕು. ಇದು ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕಾಣುತ್ತೆ. ಇಲ್ಲ ನಿಮಗೆ ಬೇರೆ ಥರ ಏನಾದರೂ ಡಿಸೈನ್ ಮಾಡ್ಕೋಬೇಕು ಅಂತಂತಂದರೆ ಬೇರೆ ಥರ ಡಿಸೈನ್ ಬೇಕಾದರೂ ಮಾಡ್ಕೋಬಹುದು. ಎರಡು ಕೂ ಕಾಲುಗಳು ಕೂಡ ರೆಡಿ ಆಯಿತು ನೋಡಿ. ಇವಾಗ ಕೈಗಳಿಗೂ ಅಷ್ಟೇ, ಈ ಮೊಳಕೈ ಹತ್ರ ಏನು ಸ್ಟಿಚಿಂಗ್ ಮಾಡಿದ್ವಲ್ಲ ಅಲ್ಲಿ ಈ ಥರ ಒಂದು ಲೇಸನ್ನು ಅಂಟಿಸ್ಬಿಟ್ಟು ಹಿಂದಗಡೆಗೆ ಈ ಥರ ಗಂಟು ಹಾಕ್ಬಿಟ್ರೆ ಸ್ಟಿಚಿಂಗ್ ಮಾಡಿರೋದೇನು ಕಾಣೋದಿಲ್ಲ, ನೀಟಾಗಿ ಕಾಣುತ್ತೆ. ಈಗ ಕೈಗೂ ಅಷ್ಟೇ ಸೇಮ್ ಅದೇ ಥರ ನಾವು ಬೆರಳುಗಳ ಹತ್ರ ಈ ಥರ ರೆಡ್ ಕಲರ್ನ ಪೈಂಟ್ ಮಾಡ್ಕೊಂಡು ಬಿಡಬೇಕು. ಸುತ್ತಲೂ ಕೂಡ ರೆಡ್ ಕಲರಲ್ಲಿ ಈ ಥರ ಪೈಂಟ್ ಮಾಡಿಬಿಟ್ಟು ಆಮೇಲೆ ಮಧ್ಯ ಮಧ್ಯದಲ್ಲಿ ಕೈ ಬೆರಳುಗಳ ಮಧ್ಯೆ ಏನಿರುತ್ತಲ್ಲ ಗೆರೆಗಳು, ಅಲ್ಲಿನೂ ಕೂಡ ಈ ಥರ ಗೆರೆಗಳನ್ನು ಹಾಕ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಒಂದು ಡಾಟ್ ಇಟ್ಟು ಅಂಗೈ ಭಾಗದಲ್ಲೂ ಕೂಡ ರೌಂಡಾಗಿ ಈ ಥರ ಪೈಂಟ್ ಮಾಡಿಬಿಟ್ಟು ಇದಕ್ಕೂ ಸುತ್ತಲೂ ಕೂಡ ಒಂದೊಂದು ಡಾಟ್ಗಳನ್ನು ಹಾಕ್ಕೋಬೇಕು.
ಈಗ ನೋಡಿ, ಬಾರ್ಡ್ರ್ ಇರೋವಂಥ ಬಟ್ಟೆನ ತಗೊಂಡು ನಾವು ಈ ಒಂದು ಕೈನ ಅಳತೆ ನೋಡಿಕೊಂಡು ಅದನ್ನು ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಆ ಒಂದು ಕೈ ಭಾಗದಲ್ಲಿ ಅದನ್ನು ಈ ಥರ ಸೇರಿಸಿದಾಗ ಬ್ಲೌಸ್ ಹಾಕಿದಾಗೆ ಕಾಣುತ್ತೆ. ಅಕಸ್ಮಾತಾಗಿ ನೀವು ಸ್ಯಾರಿ ಉಡಿಸ್ಬೇಕಾದ್ರೆ ಬ್ಲೌಸು ಇದಕ್ಕೆ ಸೆಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಈ ಥರ ಬಾರ್ಡ್ರ್ ಇರೋವಂಥ ಬಟ್ಟೆನ ಈ ಥರ ನೀವು ಸೇರಿಸಿದ್ರಿ ಅಂತಂತಂದರೆ ಆವಾಗ ಬ್ಲೌಸ್ ಪೀಸು ನೀವು ಕೈಗೆ ಒಂದು ಸೆಟ್ ಮಾಡೋವಂಥ ಅವಶ್ಯಕತೆಯೂ ಇರೋದಿಲ್ಲ, ಇದೇ ಬ್ಲೌಸ್ ಥರ ನೀಟಾಗಿ ಕಾಣುತ್ತೆ. ಮೇಲ್ಗಡೆಗೆ ಇದಕ್ಕೂ ಅಷ್ಟೇ ಈ ಥರ ನಾವು ದಪ್ಪ ಇರೋಂತಹ ಒಂದು ದಾರನ ಕಟ್ಕೊಂಡ್ವಿ ಅಂತಂದರೆ ಅದು ನೀಟಾಗಿ ನಮಗೆ ಸೆಟ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಇವಾಗ ಕೈಗಳಿಗೆಲ್ಲನೂ ಕೂಡ ಒಂದು ಸ್ಟೋನ್ ಲೇಸನ್ನು ಹಾಕ್ತಾ ಇದ್ದೀನಿ ನೋಡಿ ನಾವು ಈ ಥರ. ಇದು ಹಾಕೋದ್ರಿಂದ ಚೆನ್ನಾಗಿ ನೀಟಾಗಿ ಫಳಫಳ ಅಂತ ಲೈಟಿನ ಬೆಳಕಿಗೆ ಹೊಳೆಯುತ್ತೆ, ಉಂಗುರ ಥರ ಕಾಣುತ್ತೆ. ಹಾಗಾಗಿ ಬಾಲ್ ಚೈನು ಹಾಗೂ ಸ್ಟೋನ್ ಚೈನು ಎರಡೂ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಮಧ್ಯಭಾಗದಲ್ಲೂ ಕೂಡ ಈ ಥರ ಒಂದು ಸ್ಟೋನ್ ಪ್ಯಾಚನ್ನು ಹಾಕ್ತಾ ಇದ್ದೀನಿ ನೋಡಿ. ಅದು ಹಾಕೋದ್ರಿಂದ ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಮೇಲ್ಗಡೆ ಭಾಗದಲ್ಲೂ ಕೂಡ ಅದೇ ಥರ ಸೇಮು ಒಂದೊಂದು ಸ್ಟೋನ್ ಲೇಸು ಬಾಲ್ ಚೈನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲನೂ ಕೂಡ ಇವಾಗ ರೆಡಿ ಮಾಡಿದ್ದಾಯಿತು. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. varamahalakshmiಯ ಒಂದು ಕೈ ಹಾಗೂ ಕಾಲುಗಳು ಮೆಜರ್ಮೆಂಟ್ ಪ್ರಕಾರ ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಸುಲಭವಾದಂಥ ರೀತಿಯಲ್ಲಿ ನೀವು ಮನೆಯಲ್ಲೇ ಈ ಥರ ಕೈ ಕಾಲುಗಳನ್ನು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. varamahalakshmiಯ ಸುಮಾರು ವಿಡಿಯೋಗಳನ್ನು ನಾನು ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು, ಸ್ಯಾರಿ ಡ್ರ್ಯಾಪಿಂಗು ಡೆಕೋರೇಷನ್ದು. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.